ಬಾಬು ರಾಜೇಂದ್ರ ಪ್ರಸಾದ್ ರವರ ನೆನಪಿನ ದಿನಕ್ಕಾಗಿ, ಅವರ ಹುಟ್ಟುಹಬ್ಬದ ನೆನಪಿನ ದಿನಕ್ಕಾಗಿ ಈ ಒಂದು ವಕೀಲರ ದಿನಾಚರಣೆಯನ್ನ ಡಿಸೆಂಬರ್ ಮೂರು, ಅಂದ್ರೆ ನಿನ್ನೆ ನಾವು ಆಚರಿಸಬೇಕಿತ್ತು, ಆದ್ರೆ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ.
ಸಾಮಾನ್ಯ ವ್ಯಕ್ತಿಯ ಸ್ವತಂತ್ರ ಹರಣ ಆಗದಂತೆ ಕಾಪಾಡುವ ವ್ಯಕ್ತಿಯೇ ವಕೀಲ, ಹಿರಿಯ ಸಿವಿಲ್ ಶ್ರೇಣಿ ನ್ಯಾಯಾಧೀಶೆ ಭಾರತಿ. ದೇಶಕ್ಕೆ ಆಪತ್ತು ಎಂದಾಗ ನಮ್ಮ ದೇಶದ ಸೈನಿಕರು ಯಾವ ರೀತಿ ದೇಶವನ್ನು ಕಾಪಾಡ್ತಾರೋ ಹಾಗೆ ಸಮಾಜದಲ್ಲಿ ಸಾಮಾನ್ಯ ವ್ಯಕ್ತಿಗಳ ಸ್ವತಂತ್ರ ಹರಣ ಆಗದಂತೆ ಕಾಪಾಡುವ ವ್ಯಕ್ತಿಯೇ ವಕೀಲ ಅಂತ ಹಿರಿಯ ನ್ಯಾಯಾಧೀಶೆ ಭಾರತಿ ತಿಳಿಸಿದರು. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಅದ್ದೂರಿ ವಕೀಲರ ದಿನಾಚರಣೆ ಕಾರ್ಯಕ್ರಮಕ್ಕೆ ಜಿಲ್ಲಾ ನ್ಯಾಯಾಧೀಶರಾದ ಭವಾನಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಉದ್ಘಾಟನೆ ಮಾಡಿ ಮಾತನಾಡಿದ ಹಿರಿಯ ಸಿವಿಲ್ ಶ್ರೇಣಿ ನ್ಯಾಯಾಧೀಶೆ ಭಾರತಿ ಅವರು, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಡಿಸೆಂಬರ್ ಮೂರರಂದು ನಾವು ವಕೀಲರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೇವೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ವೃತ್ತಿ ಜೀವನದಲ್ಲಿ ವಕೀಲರಾಗಿದ್ದವರು. ಸ್ವತಂತ್ರ ಚಳುವಳಿಗಳಲ್ಲಿ ಭಾಗವಹಿಸಿ ಸೆರೆವಾಸ ಕೂಡ ಅನುಭವಿಸಿದಂತಹ ವ್ಯಕ್ತಿ. ಬಳಿಕ ನಮ್ಮ ಭಾರತದ ಅತ್ಯುನ್ನತ ಸ್ಥಾನವಾದ ರಾಷ್ಟ್ರಪತಿ ಹುದ್ದೆಯನ್ನ ಅಲಂಕರಿಸಿದ ವ್ಯಕ್ತಿ. ವಕೀಲ ವೃತ್ತಿಯಿಂದ ಕೂಡ ಅತ್ಯುನ್ನತ ಸ್ಥಾನಕ್ಕೆ ಹೋಗಬಹುದು ಅಂತ ತಿಳಿಸಿಕೊಟ್ಟವರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ನಮ್ಮ ದೇಶದಲ್ಲಿ ಹಿಂದೂಗಳಿಗೆ ಭಗವದ್ಗೀತೆ ಪವಿತ್ರ ಗ್ರಂಥವಾದರೆ ಮುಸಲ್ಮಾನರಿಗೆ ಕುರಾನ್, ಕ್ರಿಶ್ಚಿಯನ್ರಿಗೆ ಬೈಬಲ್, ಆದರೆ ಎಲ್ಲರಿಗೂ ಸಮಾನವಾದ ಗ್ರಂಥವೆಂದರೆ ಅದು ಸಂವಿಧಾನ. ಸಂವಿಧಾನವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆ ಮಾಡಿದ್ರು. ಅವರು ಕೂಡ ವಕೀಲರೇ. ನಮ್ಮ ದೇಶದ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ ಹೋರಾಟಗಾರರ ಪೈಕಿ ಎಪ್ಪತ್ತರಷ್ಟು ಮಹನೀಯರು ವಕೀಲರೇ ಆಗಿದ್ರು. ಇದರಿಂದ ವಕೀಲರ ವೃತ್ತಿಯನ್ನ ನೊಬೆಲ್ ಪ್ರೊಫೆಷನ್ ಅಂತ ಕರೆಯುತ್ತೇವೆ ಎಂದರು. ಬಳಿಕ ತಮ್ಮ ವಕೀಲ ವೃತ್ತಿಯನ್ನ ನೆನೆದ ಅವರು ತಮ್ಮ ವಕೀಲ ವೃತ್ತಿ ಜೀವನದಲ್ಲಿ ನಡೆದ ವಿಷಯಗಳನ್ನು ಹಂಚಿಕೊಂಡರು. ಕಿರಿಯ ವಕೀಲರು ತಮ್ಮ ವೃತ್ತಿಯ ಪ್ರಾರಂಭದಲ್ಲಿ ನಿರಾಶರಾಗದೆ ಉತ್ತಮ ಭವಿಷ್ಯ ಕಂಡುಕೊಳ್ಳುತ್ತಾ ಮುನ್ನಡೆಯಿರಿ. ಜೊತೆಗೆ ವಕೀಲರು ಒಗ್ಗಟ್ಟು ಕಾಪಾಡಿಕೊಳ್ಳುವ ಜೊತೆಗೆ ವೃತ್ತಿ ಗೌರವ ಎತ್ತಿ ಹಿಡಿಯುವ ಕೆಲಸ ಮಾಡಬೇಕು. ಆಗ ಮಾತ್ರ ಉತ್ತಮ ವಕೀಲರಾಗಲು ಸಾಧ್ಯವಾಗುತ್ತೆ ಎಂದರು. ಬಳಿಕ ಬಾಗೇಪಲ್ಲಿ ಜೆಎಂಎಫ್ಸಿ ಕೋರ್ಟ್ ನ್ಯಾಯಾಧೀಶರಾದ ಮಂಜುನಾಥ್ ಚಾರಿ ಮಾತನಾಡಿ, ಅವರು ಕೂಡ ತಾವು ನ್ಯಾಯಾಧೀಶರ ಸ್ಥಾನಕ್ಕೆ ಬರಲು ಪಟ್ಟ ಶ್ರಮವನ್ನ ಈ ವೇದಿಕೆಯಲ್ಲಿ ತಿಳಿಸಿದರು. ಮೊದಲಿಗೆ ಶಿಕ್ಷಕರಾಗಿದ್ದ ಅವರು ವಕೀಲರಾಗಿ ಬಳಿಕ ನ್ಯಾಯಾಧೀಶರಾಗಿ ಬೆಳೆದು ಬಂದಂತಹ ಹಾದಿ ತಿಳಿಸುತ್ತಾ ಸ್ವಲ್ಪ ಸಮಯ ನೆರೆದಿದ್ದವರನ್ನ ನಗೆಯಲ್ಲಿ ತೇಲಾಡಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಎ ನಂಜುಂಡಪ್ಪ, ಉಪಾಧ್ಯಕ್ಷ ಜಿಎಸ್ ರಾಮಾಂಜಿ, ಕಾರ್ಯದರ್ಶಿ ಪ್ರಸನ್ನ, ಹಿರಿಯ ವಕೀಲರಾದ ಎಜಿ ಸುಧಾಕರ್, ಫಯಾಜ್ ಭಾಷಾ, ಮುಸ್ತಾಕ್ ಅಹಮದ್, ಕರುಣಾಸಾಗರ್ ರೆಡ್ಡಿ, ದತ್ತಾತ್ರೇಯ ನರಸಿಂಹರೆಡ್ಡಿ, ನರೇಂದ್ರ, ಕಿರಿಯ ವಕೀಲರಾದ ಎಂಎನ್ಎ ಮೂರ್ತಿ, ತಿರುಮಲೇಶ್, ಶ್ರೀನಿವಾಸ್, ನಾಗಭೂಷಣ್, ಎನ್ ಬಲೇನಾಯಕ್, ಸುಜಾತ, ಅರುಣಾ, ಬಿಂದುಕುಮಾರಿ, ಮಮತಾ, ಪ್ರಭಾ ನಾಗರಾಜ್, ಸುರಕ್ಷಾ, ಬಾಲಸರಸ್ವತಿ, ಪ್ರಮೀಳಾ, ಶಕುಂತಲಾ, ಎಂವಿ ಮಂಜುನಾಥ, ರಮಣ, ಸತೀಶ್ ಕುಮಾರ್, ಮಲ್ಲಿಕಾರ್ಜುನ ಸೇರಿದಂತೆ ಹಿರಿಯ ಮತ್ತು ಕಿರಿಯ ವಕೀಲರು ಹಾಜರಿದ್ದರು. Bureau report, Bagepalli.
ವಿಜೃಂಭಣೆಯಿಂದ ವಕೀಲರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀರಿ. ಹಾಗಾಗಿ ಮೊದಲಿಗೆ ಬಾಗೇಪಲ್ಲಿ ವಕೀಲರ ಸಂಘದ ಎಲ್ಲಾ ವಕೀಲರಿಗೆ ವಕೀಲರ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನನ್ನ ಸಹೋದರ ನ್ಯಾಯಾಧೀಶರಾದಂತಹ ಶ್ರೀ ಮಂಜುನಾಥ್ ಚಾರಿ ಅವರೇ ಹಾಗೂ ಈ ವಕೀಲರ ಸಂಘದ ಅಧ್ಯಕ್ಷರಾದಂತಹ ಶ್ರೀ ನಂಜುಂಡಪ್ಪನವರೇ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರ ನೆನಪಿನ ದಿನಕ್ಕಾಗಿ, ಅವರ ಹುಟ್ಟುಹಬ್ಬದ ನೆನಪಿನ ದಿನಕ್ಕಾಗಿ ಈ ಒಂದು ವಕೀಲರ ದಿನಾಚರಣೆಯನ್ನ ಡಿಸೆಂಬರ್ ಮೂರು ಅಂದ್ರೆ ನಿನ್ನೆ ನಾವು ಆಚರಿಸಬೇಕಿತ್ತು, ಆದ್ರೆ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಬಾಬು ರಾಜೇಂದ್ರ ಪ್ರಸಾದ್ ರವರು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಡಿಸೆಂಬರ್ ಮೂರರಂದು ಬಿಹಾರದಲ್ಲಿ ಜನಿಸಿದ್ರು. ಇವರು ಮಹಾತ್ಮ ಗಾಂಧೀಜಿಯವರ ಅನುಯಾಯಿಗಳಾಗಿದ್ರು. ಜೊತೆಗೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಡೆದಂತಹ ಉಪ್ಪಿನ ಸತ್ಯಾಗ್ರಹ ಚಳವಳಿ, ಸಾವಿರದ ಒಂಬೈನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ ಚಳವಳಿ ಆಯಿತು. ಆ ಚಳವಳಿಯಲ್ಲೂ ಕೂಡ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಭಾಗವಹಿಸಿದ್ರು, ಮತ್ತೆ ಜೈಲಿಗೂ ಸಹ ಹೋಗಿದ್ರು. ಅಷ್ಟೇ ಅಲ್ಲ, ಸ್ವಾತಂತ್ರ್ಯಕ್ಕಾಗಿ ತುಂಬಾ ಹೋರಾಟವನ್ನ ಮಾಡ ಮಾಡಿದಂತಹ ಮಹನೀಯರು. ಇವರು ವಕೀಲ ವೃತ್ತಿಯಿಂದ ಭಾರತ ದೇಶದ ಅತ್ಯುನ್ನತ ಹುದ್ದೆಯಾದಂತಹ ರಾಷ್ಟ್ರಪತಿ ಹುದ್ದೆಯನ್ನ ಅಲಂಕರಿಸಿದರು. ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಅರವತ್ತೆರಡರವರೆಗೆ ಸತತ ಹನ್ನೆರಡು ವರ್ಷಗಳ ಕಾಲ ಭಾರತದಲ್ಲಿ ಸುದೀರ್ಘವಾಗಿ ಆಳ್ವಿಕೆಯನ್ನ, ರಾಷ್ಟ್ರಪತಿ ಹುದ್ದೆಯನ್ನ ಆಳ್ವಿಕೆಯನ್ನ ನಡೆಸಿದಂತಹ ಮಹನೀಯರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು. ಅಂದ್ರೆ ನಮ್ಮ ವಕೀಲ ವೃತ್ತಿಯಿಂದ ಅತ್ಯುನ್ನತ ಹುದ್ದೆಯವರೆಗೂ ಹೋಗ್ಬೋದು ಅನ್ನೋದಕ್ಕೆ ಇವರು ಉದಾಹರಣೆ ಅಂತ, ಸ್ಫೂರ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ವಕೀಲ ವೃತ್ತಿ ಅಂದ್ರೆ ಏನು, ವಕೀಲ ಅಂದ್ರೆ ಯಾರು ನಾವು ತಿಳ್ಕೋಬೇಕು. ವಕೀಲರು ಅಂದ್ರೆ ಯಾವ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯ ಸ್ವಾತಂತ್ರ್ಯ ಹರಣ ಆಗದಂತೆ ಕಾಪಾಡ್ತಾರೋ ಅವನೇ ವಕೀಲ.
ಭಾರತದ ಸೈನಿಕ ಭಾರತದ ಗಡಿಯಲ್ಲಿ ಏನಾದರೂ ತೊಂದರೆ ಬಂದರೆ ನಮ್ಮ ಭಾರತ ದೇಶವನ್ನ ಯಾವ ರೀತಿ ಕಾಪಾಡ್ತಾರೆ, ಅದೇ ರೀತಿ ವಕೀಲರು ಕೂಡ ಸಮಾಜದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಏನಾದರೂ ಸ್ವಾತಂತ್ರ್ಯ ಹರಣ ಆದ್ರೆ ಅದನ್ನು ಸ್ವಾತಂತ್ರ್ಯ ಹರಣ ಆಗದಂತೆ ನೋಡಿಕೊಳ್ಳುವಂತಹ ವ್ಯಕ್ತಿ ವಕೀಲರು ಅಂತ ನಾವು ಹೇಳ್ಬೋದು. ಈ ವಕೀಲ ವೃತ್ತಿ ಅಂತಕ್ಕಂಥದ್ದು ಒಂದು ನೋಬೆಲ್ ಪ್ರೊಫೆಷನ್. ಬೇರೆ ಯಾವುದೇ ಒಂದು ಪ್ರೊಫೆಷನ್ಗೆ ನಾವು ನೋಬೆಲ್ ಪ್ರೊಫೆಷನ್ ಅನ್ನೋದಿಲ್ಲ, ಆದರೆ ನಮ್ಮ ವಕೀಲ ವೃತ್ತಿಗೆ ಮಾತ್ರ ನೋಬೆಲ್ ಪ್ರೊಫೆಷನ್ ಅಂತ ನಾವು ಕರಿತೀವಿ. ಈ ವಕೀಲ ಜೊತೆಗೆ ನಮ್ಮ ಭಾರತದ ಸಂವಿಧಾನವನ್ನ ರಚಿಸಿದಂತಹ ಭಾರತ ರತ್ನ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಒಬ್ಬ ವಕೀಲರಾಗಿದ್ರು ಅಂತ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕಾಗುತ್ತೆ. ನಮ್ಮ ಭಾರತದ ಸಂವಿಧಾನ ಅಂದ್ರೆ ಈಗ ನಾವು ಹೇಳ್ಬೇಕಾಗುತ್ತೆ, ಕ್ರಿಶ್ಚಿಯನ್ನರಿಗೆ ಬೈಬಲ್ ಇದೆ, ಮುಸಲ್ಮಾನರಿಗೆ ಕುರಾನ್ ಇದೆ, ಹಿಂದೂಗಳಿಗೆ ಭಗವದ್ಗೀತೆ ಭಗವದ್ಗೀತೆ ಇದೆ. ಆದರೆ ನಮ್ಮ ಭಾರತ ದೇಶದ ಎಲ್ಲಾ ಜನರಿಗೆ ಇರುವಂತಹ ಏಕೈಕ ಪವಿತ್ರ ಗ್ರಂಥ ಯಾವುದಪ್ಪ ಅಂದ್ರೆ ಅದು ಸಂವಿಧಾನ.